ಬಸವಣ್ಣನವರು ಎಲ್ಲಿ ತಮ್ಮ ವಿದ್ಯಾಭ್ಯಾಸ ಮಾಡಿದರು?
ಬಸವಣ್ಣನವರು ತಮ್ಮ ವಿದ್ಯಾಭ್ಯಾಸವನ್ನು ಕೂಡಲ ಸಂಗಮದಲ್ಲಿ ಮಾಡಿದ್ರು. ಇವತ್ತಿಗೆ ಕೂಡಲ ಸಂಗಮ ದೇವ ಅಥವಾ ಕೂಡಲ ಸಂಗಮ ಅಂತಕ್ಕಂಥ ಕ್ಷೇತ್ರ ಆವತ್ತಿನ ಕಾಲಕ್ಕೆ ಅಂದರೆ 12ನೇ ಶತಮಾನಕ್ಕೆ ಕಪ್ಪಡಿ ಸಂಗಮ ಅಂತ ಇತ್ತು. ಆವಾಗ ಕಪ್ಪಡಿ ಸಂಗಮದಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅಲ್ಲಿ ಜಾತವೇದ ಮುನಿಗಳು ಅಂತಕ್ಕಂಥ ಒಬ್ಬ ಮುನಿಗಳು ಅಲ್ಲಿ ಇರ್ತಾರೆ. ಬಸವಣ್ಣನವರು ಮನೆಯನ್ನು ತೊರೆದು ಒಂದು ಸತ್ಯವನ್ನು ಹುಡುಕಬೇಕು, ಈ ಜಗತ್ತಿನಲ್ಲಿ ನಿಜವಾದ ದೇವರು ಯಾರು, ಈ ನೂರಾರು ದೇವರುಗಳನ್ನು ಇಟ್ಟುಕೊಂಡು ಪೂಜೆ ಮಾಡುವಂತಹ ಆವತ್ತಿನ ಕಾಲಮಾನ, ಆವತ್ತಿನ ಪೂಜಾರಿಗಳು, ಆವತ್ತಿನ ಈ ಶಾಸ್ತ್ರಕಾರರು, ಆವತ್ತಿನ ಈ ವೈದಿಕರು, ಇವೆಲ್ಲವನ್ನು ನೋಡಿ ಇಷ್ಟೊಂದು ದೇವರುಗಳು ಇರಲಿಕ್ಕೆ ಸಾಧ್ಯನಾ ಈ ಜಗತ್ತಲ್ಲಿ, ಈ ಭೂಮಿಯ ಮೇಲೆ? ಹಂಗಿದ್ರೆ ಯಾವ ದೇವರುಗಳು ಏನು ಪಾತ್ರ ವಹಿಸ್ತವೆ? ಈ ದೇವರು ಇಷ್ಟೊಂದು ಇದ್ದಾವ ಇಲ್ವಾ, ಒಂದೇ ದೇವರಿದ್ದಾನ, ಏನು ಹೇಗೆ ಅಂತ ಹೇಳಿ ಅವರು ಈ ಸತ್ಯವನ್ನು ಶೋಧನೆ ಮಾಡಲಿಕ್ಕೋಸ್ಕರ, ಪರಮಾತ್ಮನನ್ನು ಹುಡುಕ್ಲಿಕ್ಕೋಸ್ಕರ, ಪರಮಾತ್ಮನನ್ನು ಹರಿಲಿಕ್ಕೋಸ್ಕರ, ಪರಮಾತ್ಮನ ಜ್ಞಾನವನ್ನು, ಶಿವನ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೋಸ್ಕರ ಅವರು ಮನೆ ಬಿಟ್ಟು ಬಂದು ಈ ಕಪ್ಪಡಿ ಸಂಗಮಕ್ಕೆ ಬಂದಾಗ ಕಪ್ಪಡಿ ಸಂಗಮದಲ್ಲಿ ಜಾತವೇದ ಮುನಿಗಳು ಅಂತಕ್ಕಂಥ ಒಂದು ಗುರುಕುಲ ಇರ್ತದಲ್ಲಿ. ಆ ಗುರುಕುಲದಲ್ಲಿ ಜಾತವೇದ ಮುನಿಗಳು ಟೀಚರ್ ಆಗಿರ್ತಾರೆ, ಅಂತಂದರೆ ಗುರುಗಳಾಗಿರ್ತಾರೆ. ಅಲ್ಲಿ ಆಧ್ಯಾತ್ಮಿಕ ಮತ್ತು ಈ ಪಾರಮಾರ್ಥಿಕ ಎಲ್ಲ ವಿಚಾರಗಳನ್ನು ಅಲ್ಲಿ ಅಭ್ಯಾಸ ಮಾಡ್ತಾರೆ. ಜೊತೆಗೆ ಅಲ್ಲಿ ವೇದ, ಉಪನಿಷತ್ತು, ಆಗಮ, ಶಾಸ್ತ್ರಗಳು, ಪುರಾಣಗಳು ಇವೆಲ್ಲವನ್ನು ಕೂಡ ಬಸವಣ್ಣನವರು ಆ ಕಪ್ಪಡಿ ಸಂಗಮದಲ್ಲಿ ಅಭ್ಯಾಸ ಮಾಡ್ತಾರೆ. ಅದು ಅವರಿಗೆ ಗುರುಕುಲವೂ ಹೌದು. ಅದು ಇವತ್ತಿನ ಕೂಡಲ ಸಂಗಮ ಆಗಿದೆ.
ಕೂಡಲ ಸಂಗಮ ದೇವಸ್ಥಾನದಲ್ಲಿ ಲಿಂಗ ಇದ್ದರೂ ಸಹ ಬಸವಣ್ಣನವರು ಇಷ್ಟಲಿಂಗವನ್ನ ಏಕೆ ಕೊಟ್ಟರು?
ಕೂಡಲ ಸಂಗಮದಲ್ಲಿ ಲಿಂಗ ಇತ್ತು. ಲಿಂಗ ಇದ್ರೂ ಸಹ ಬಸವಣ್ಣನವರು ಇಷ್ಟಲಿಂಗವನ್ನು ಸಂಶೋಧನೆ ಮಾಡಿದ್ರು. ಅದು ಆಧ್ಯಾತ್ಮಿಕ ಸಂಶೋಧನೆ. ಬಸವಣ್ಣನವರ ಒಂದು ಅತಿ ದೊಡ್ಡ ಆಧ್ಯಾತ್ಮಿಕ ಸಂಶೋಧನೆ ಅಂತಂದರೆ ಇಷ್ಟಲಿಂಗ. ಆದರೆ ಕೂಡಲ ಸಂಗಮದಲ್ಲಿದ್ದಂತಹ ಈ ಲಿಂಗ ಅದು ವೈದೀಕರಣಗೊಂಡಿತ್ತು. ವೈದಿಕರು ಅದನ್ನು ಆಕ್ರಮಿಸಿಕೊಂಡು ಅಲ್ಲಿ ಈ ವೈದಿಕ ಪರಂಪರೆಯ ರೀತಿಯಲ್ಲಿ ಪೂಜೆಗಳನ್ನು ಮಾಡ್ತಾಯಿದ್ರು. ಸಾಮಾನ್ಯವಾಗಿ ಲಿಂಗ ಅಂತಂದರೆ ಶರಣರ ಪ್ರಕಾರ, ಬಸವಣ್ಣರ ಪ್ರಕಾರ ಅಥವಾ ಶೈವರ ಪ್ರಕಾರ ಅದು ನಿರಾಕಾರ ಪರಮಾತ್ಮನ ಸಾಕಾರ ಕುರುಹು. ಆ ನಿರಾಕಾರವಾಗಿರ್ತಕ್ಕಂಥ ಶಿವನ ಒಂದು ಸಂಕೇತ.
ಅಥವಾ ಒಂದು ಫೋಟೋ ಅಂತ ನಾವು ಜೆರಾಕ್ಸ್ ಅಂತ ಹೇಳ್ಬೋದು. ಪರಮಾತ್ಮನ ಜೆರಾಕ್ಸು ಅಥವಾ ಪರಮಾತ್ಮನನ್ನು ಶಿವನನ್ನು ನೆನೆಸ್ಕೊಳ್ಳಿಕ್ಕೆ ಒಂದು ಆಕಾರ ಕೊಟ್ಟು ಅದಕ್ಕೆ ಒಂದು ಕುರುಹನ್ನು ಕೊಟ್ಟರು, ಅದೇ ಲಿಂಗ ಆಯಿತು ಅಂತ ಹೇಳಿಬಿಟ್ಟು ಶೈವ ಪರಂಪರೆಯಲ್ಲಿ ಬರ್ತದೆ. ಎಲ್ಲೇ ಲಿಂಗವನ್ನು ನೋಡಿದಾಗ ನಾವು ಅದನ್ನು ಪಾರ್ವತಿಪತಿ ಅಂತ ಅಂದ್ಕೊಂಡ್ರೆ ಬಹಳ ದೊಡ್ಡ ತಪ್ಪಾಗಿಬಿಡ್ತದೆ. ಪಾರ್ವತಿಪತಿ ಅಲ್ಲ, ಈಗ ಕೂಡಲ ಸಂಗಮದಲ್ಲಿರ್ತಕ್ಕಂಥ ಲಿಂಗ ಇರ್ಬೋದು, ಜ್ಯೋತಿರ್ಲಿಂಗಗಳಿರ್ಬೋದು, ಅಥವಾ ಯಾವುದೇ ಗುಡಿಯಲ್ಲಿ ಇರ್ತಕ್ಕಂಥ ಲಿಂಗಗಳನ್ನು ನಾವು ನೋಡಿದಾಗ ಅದು ಪಾರ್ವತಿಪತಿಯ ಪ್ರತಿರೂಪ, ಅದು ಶಂಕರನ ಪ್ರತಿರೂಪ, ಶಂಕರ ಈಶ್ವರ ಅಂತ ಅನ್ಕಂಡ್ವಿ ಅಂತಂದರೆ ದೊಡ್ಡ ತಪ್ಪು ಮಾಡ್ದಂಗಾಗುತ್ತೆ. ಅಂತ ದೊಡ್ಡ ತಪ್ಪು ಯಾರಪ್ಪ ಮಾಡಿದ್ದು ಅಂತಂದರೆ ಈ ವೈದಿಕರು. ಈ ವೈದಿಕರು ಏನು ಮಾಡಿಬಿಟ್ರು ಅಂತಂತಂದರೆ, ಅವರು ಮೊದಲೇ ಮೂರ್ತಿ ಪೂಜಕರು, ವ್ಯಕ್ತಿ ಪೂಜಕರು. ಆ ವ್ಯಕ್ತಿ ಪೂಜಕರಾಗಿರ್ತಕ್ಕಂಥ ವೈದಿಕರು, ಈ ಶಾಸ್ತ್ರಿಗಳು ಆ ಲಿಂಗಕ್ಕೆ ಈಶ್ವರನ ಮುಖವಾಡ ತೋರಿಸ್ಬಿಟ್ರು. ಅಂದರೆ ಶಂಕರನ ಪಾರ್ವತಿ ಪತಿಯ ಮುಖವಾಡವನ್ನು ತೋರಿಸಿಬಿಟ್ರು. ಪಾರ್ವತಿ ಪತಿಯ ಮುಖವಾಡವನ್ನು ತೋರಿಸಿ ಏನು ಮಾಡಿದ್ರು ಅಂತಂದರೆ, ಆ ನಿರಾಕಾರ ಬ್ರಹ್ಮಾಂಡ ಸ್ವರೂಪ ಪರಾತ್ಪರ ವಸ್ತು ಪರಮಾತ್ಮ ಅಂತಕ್ಕಂಥದ್ದನ್ನು ಮರೆಸಿಬಿಟ್ಟು ಅದಕ್ಕೆ ವ್ಯಕ್ತಿಯ ಚಿತ್ರವನ್ನು ಕೊಟ್ಟು ಪಕ್ಕದಲ್ಲಿ ಒಂದು ಪಾರ್ವತಿನ ಕುಂಡ್ರಿಸಿ ಇನ್ನೊಂದು ಕಡೆ ಗಣಪತಿ ಕುಂಡ್ರಿಸ್ಬಿಟ್ಟು, ಏನು ಶೈವ ಪರಂಪರೆಯಲ್ಲಿ ಲಿಂಗ ಅಂತಂದರೆ ನಿರಾಕಾರ ತತ್ವ, ಲಿಂಗ ಅಂತಂದರೆ ನಿರಾಕಾರ ಪರಮಾತ್ಮ ಶಿವನ ತತ್ವ, ಶಿವನ ಪ್ರತಿರೂಪ, ಅದಕ್ಕೆ ಆಕಾರ ಇಲ್ಲ, ಪರಮಾತ್ಮನಿಗೆ ಆಕಾರ ಇಲ್ಲ, ಶಿವನಿಗೆ ಆಕಾರ ಇಲ್ಲ. ಆ ನಿರಾಕಾರ ಪರಮಾತ್ಮ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆ ಪರಮಾತ್ಮ ಅದು ಅವನ ಪ್ರತಿರೂಪ, ಅವರ ಪ್ರತೀಕ ಅಂತಕ್ಕಂಥ ಲಿಂಗದ ಒಂದು ಮಹತ್ತರವಾದಂಥ ವಿಚಾರನೇ ಇವರು ಕೆಡಿಸ್ಬಿಟ್ರು. ಮುಖವಾಡ ಹಾಕೋದ್ರ ಮುಖಾಂತರ, ಈಶ್ವರನ ಅಥವಾ ಶಂಕರನ ಮುಖವಾಡ ಹಾಕೋದ್ರ ಮುಖಾಂತರ ಕೆಡಿಸ್ಬಿಟ್ರು. ಆವಾಗ ಬಸವಣ್ಣನವರು ಏನು ಮಾಡಿದ್ರು ಅಂತಂದರೆ, ಗುಡಿಗೆ ಹೋದರೆ ಲಿಂಗ ನೋಡ್ತಾರೆ, ಲಿಂಗ ನೋಡಿದಾಗ ಆ ನಿರಾಕಾರ ಪರಮಾತ್ಮ ನೆನೆಸ್ಕೊಳ್ಳಲ್ಲ, ಅದ್ರ ಬದಲಿಗೆ ಏನು ಮಾಡ್ತಾರೆ, ಪಾರ್ವತಿ ಪತಿಯನ್ನು ನೆನೆಸ್ಕೊಂಡ್ಬಿಡ್ತಾರೆ. ಈಗ ಪಾರ್ವತೀಪತಿ ದೇವರಲ್ಲ, ಪಾರ್ವತೀಪತಿ ಅಂದರೆ ಈಶ್ವರ ಅಥವಾ ಶಂಕರ, ಅವನೂ ಕೂಡ ಲಿಂಗ ಪೂಜಕ, ಲಿಂಗ ಭಕ್ತ ಅನ್ನೋದನ್ನು ನಾವು ಮರಿಬಾರದು. ಒಬ್ಬ ದೊಡ್ಡ ಮಹರ್ಷಿ ಲಿಂಗವನ್ನು ಇಟ್ಟುಕೊಂಡು ತ್ರಾಟಕವನ್ನು ಯೋಗವನ್ನು ಮಾಡಿ ಅವನ ಮೂರನೇ ಕಣ್ಣನ್ನು ತೆರೆಸ್ಕೊಂಡಂತಹ ಒಬ್ಬ ಏಕೈಕ ಮಹರ್ಷಿ ಅಂತ ನಾವು ಹೇಳ್ಬೋದು.
ಅಂಥ ಮಹರ್ಷಿ ಅವನು ಲಿಂಗಭಕ್ತ, ಲಿಂಗಪೂಜಕ, ಆದರೆ ದೇವರಲ್ಲ. ನಾವು ಪಾರ್ವತಿ ಪತಿಯನ್ನೇ ದೇವರು ಅಂತ ತಿಳ್ಕೊಂಡ್ಬಿಟ್ರೆ ಅಲ್ಲಿ ಅಪಚಾರ ಆಗ್ಬಿಡ್ತದೆ. ನಿರಾಕಾರ ತತ್ವ, ಶೂನ್ಯ ತತ್ವಕ್ಕೆ ಅಪಚಾರ ಆಗ್ಬಿಡ್ತದೆ. ಅದಕ್ಕೋಸ್ಕರ ಬಸವಣ್ಣವ್ರು ಏನು ಮಾಡಿದ್ರು ಅಂದರೆ, ಇವರೆಲ್ಲ ಶೈವರನ್ನೆಲ್ಲ ನಾವು ಸರಿ ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಹಂಗೆ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ವೀರಶೈವ, ಇನ್ನೊಂದು ಶೈವ, ಇನ್ನೊಂದು ಶೈವ, ಏನು 7 ಶೈವಗಳು ಬರ್ತಾ ಅದ್ರೊಳಗಡೆ. ಶೈವರಲ್ಲಿ 7 ಶೈವಗಳು, ಸಪ್ತ ಶೈವಗಳು. ಆ ಸಪ್ತ ಶೈವ ಆಚರಣೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಏನು ಮಾಡ್ತಾಯಿದ್ರು ಅಂತಂದರೆ, ಅದಕ್ಕೆ ಲಿಂಗಕ್ಕೊಂದು ಮುಖವಾಡ ಹಾಕ್ಬಿಡೋದು, ಪಾರ್ವತಿಪತಿ ಹರಹರ ಮಹದೇವ ಅಂದ್ಬಿಡೋದು. ಪಾರ್ವತಿಪತಿ ಈ ಭೂಮಿಯ ಮೇಲೆ ಜನ್ಮ ತಗೊಂಡಂತಹ ಒಬ್ಬ ಮನುಷ್ಯ ಅಥವಾ ಒಬ್ಬ ಮಹರ್ಷಿ. ಅಂತಹ ಒಬ್ಬ ಮಹರ್ಷಿನ ನಾವು ದೇವರು ಅಂತಂದ್ಬಿಟ್ರೆ ನಿರಾಕಾರ ತತ್ವಕ್ಕೆ ತೊಂದರೆ ಆಗ್ಬಿಡುತ್ತೆ ಅಥವಾ ಅಪಚಾರ ಆಗ್ಬಿಡ್ತದೆ. ಅದಕ್ಕೋಸ್ಕರ ಬಸವಣ್ಣರು ಏನು ಮಾಡಿದ್ರು, ಒಂದು ಇಷ್ಟಲಿಂಗವನ್ನು ತಯಾರು ಮಾಡಿದ್ರು. ಅದು ಪರಮಾತ್ಮನಿಂದ ಹೇಳಲ್ಪಟ್ಟಂತಹ, ನೀಡಲ್ಪಟ್ಟಂತಹ ಆ ಲಿಂಗ, ಅದು ಇಷ್ಟಲಿಂಗ ಅಂತಂದರೆ. ಬಸವಣ್ಣವ್ರು ಯೋಚನೆ ಮಾಡ್ತಾಯಿದ್ರು, ಏನು ಮಾಡೋದು, ಪರ್ಯಾಯವಾಗಿ ಏನು ಮಾಡೋದು, ಇವರು ಗುಡಿಗಳಿಗೆ ಹೋಗ್ರಪ್ಪ ಅಂತಂದರೆ ಅಲ್ಲಿ ಹೋಗ್ತಾರೆ, ಕೈ ಮುಗಿತಾರೆ, ಪಾರ್ವತಿ ಪತಿನೇ ದೇವರು ಅಂತ ತಿಳ್ಕೊಳ್ತಾರೆ. ಏನು ಮಾಡೋದು ಇವರನ್ನು ಮತ್ತೆ ನಾವು ಹಿಂದಕ್ಕೆ, ಅಂದರೆ ನಿರಾಕಾರ ತತ್ವಕ್ಕೆ, ಆ ಪರಮಾತ್ಮ ನಿರಾಕಾರವಾಗಿದ್ದಾನೆ, ಅವನ ಹೆಸರು ಶಿವ, ಅವನ ಜ್ಯೋತಿ ಸ್ವರೂಪ ಅಂತ ಮತ್ತೆ ಇವ್ರಿಗೆ ಹೆಂಗೆ ನಾವು ಅರ್ಥೈಸೋದು, ಎಲ್ಲ ಕಡೆ ನಾವು ಹೋಗಿ ಹೇಳಲಿಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು ಅಂತಂದರೆ, ಅಂಗೈ ಮೇಲೆ ಲಿಂಗ ಕೊಟ್ಬಿಟ್ರು. ಅಂಗೈ ಮೇಲೇ ಇಷ್ಟಲಿಂಗವನ್ನು ಕೊಟ್ಟು, ನೀವು ಕುಂತಿದ್ದ ಜಾಗದಲ್ಲೇ ನೀವು ಪೂಜೆ ಮಾಡ್ಕೊಳ್ರಪ್ಪ, ಯಾವ ಗುಡಿಗೂ ಹೋಗಬೇಡ್ರಿ, ತಿರ್ಗಿ ಅಲ್ಲಿ ಹೋಗಿ ಏನು ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅದೇ ಲಿಂಗ ಇಲ್ಲೇ ಐತೆ ಇಷ್ಟಲಿಂಗ, ಇದು ಪರಮಾತ್ಮನ ನಿರಾಕಾರ ಪರಮಾತ್ಮ ಶಿವನ ಸಾಕಾರ ಕುರುಹು ಅಂತ ತಿಳ್ಕೊಂಡು ಇದನ್ನೇ ನೀವು ಇಲ್ಲೇನೆ ಪೂಜೆ ಮಾಡ್ರಿ. ಇದನ್ನು ನೋಡ್ತಾ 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 ಬ್ರಹ್ಮಾಂಡದ ಆಕಾರವಾಗಿರ್ತಕ್ಕಂಥ ಆ ಶಿವನನ್ನು ನೆನೆಸ್ಕೊಳ್ಳಿ. ಬಟ್ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಈ ಲಿಂಗನೇ ದೇವರು ಅಂತ ತಿಳ್ಕೊತಾ ಇದ್ದೀವಿ, ಅದು ಒಂದು ತಪ್ಪೇನೆ. ಇಷ್ಟಲಿಂಗನೇ ದೇವರಲ್ಲ, ಇಷ್ಟಲಿಂಗದ ರೂಪದಲ್ಲಿರ್ತಕ್ಕಂಥ ಅದರ ಹಿನ್ನೆಲೆ, ಅದರ ಹಿಂದೆ ಇರ್ತಕ್ಕಂಥ ನಿರಾಕಾರ ತತ್ವ ಪರಮಾತ್ಮ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆ ಪರಮಾತ್ಮ ಶಿವನ ಹತ್ರ ನಾವು ಇದನ್ನು ನೋಡ್ತಾ ನೋಡ್ತಾ ಹೋಗ್ಬೇಕೇ ಹೊರತು ಮತ್ತೆ ಇಲ್ಲೊಂದು ತಪ್ಪು ಮಾಡಬಾರ್ದು. ಇದೇ ಇಷ್ಟಲಿಂಗನೇ ದೇವರು ಅಂತ ತಿಳ್ಕೊಂಡ್ರೆ ಅದು ಒಂದು ತಪ್ಪಾಗುತ್ತೆ. ಇಷ್ಟಲಿಂಗದ ಮುಖಾಂತರ ನಾವು ಆ ನಿರಾಕಾರ ತತ್ವಕ್ಕೆ ಹೋಗಬೇಕು. ನಮಗೆ ಲಿಂಗ ಆ ಶಿವನ ಫೋಟೋ, ಆದರೆ ಲಿಂಗನೇ ದೇವರಲ್ಲ. ನಮಗೆ ಫೋಟೋನೇ ದೇವರಲ್ಲ, ಫೋಟೋ ಹಿಂದೆ ಇರ್ತಕ್ಕಂಥ ಮಹಾನ್ ಶಕ್ತಿ, ಆ ಮಹಾನ್ ಶಕ್ತಿನ ನಾವು ದೇವರು ಅನ್ಕೋಬೇಕೇ ಹೊರತು ಆ ಪರಮಾತ್ಮನ ರೂಪದಲ್ಲಿರ್ತಕ್ಕಂಥ ಲಿಂಗನೇ ದೇವರು ಅಂತ ಅನ್ಕೋಬಾರ್ದು. ಅದು ಪೂಜೆಗೆ ಮಾತ್ರ. ಇದ್ರ ಮುಖಾಂತರ ನಾವು ಆ ನಿರಾಕಾರ ತತ್ವಕ್ಕೆ, ಆ ಬ್ರಹ್ಮಾಂಡ ವ್ಯಾಪಿಯಾಗಿರ್ತಕ್ಕಂಥ ಮೂರು ಲೋಕದ ಒಡೆಯನಾಗಿರ್ತಕ್ಕಂಥ ಆ ಪರಾತ್ಪರನಾಗಿರ್ತಕ್ಕಂಥ ಆ ಪರಶಿವ, ಆ ಶಿವನ ಹತ್ರ ನಾವು ಹೋಗ್ಬೇಕು ಅಂತಂದರೆ ಇಷ್ಟಲಿಂಗ ನೋಡ್ತಾ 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 ನಾವು ಆ ಬ್ರಹ್ಮಾಂಡದ ಆಕಾರದಿಂದ ಬ್ರಹ್ಮಾಂಡ ಲಿಂಗದ ಮುಖಾಂತರ ಪರಮಾತ್ಮನ ತಲುಪಬೇಕು ಅಂತೇಳಿ ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟರು.
ಬಸವಣ್ಣನವರು ಮೊದಲು ಯಾರಿಗೆ ಲಿಂಗಧಾರಣೆ ಮಾಡಿದರು?
ಬಸವಣ್ಣನವರು ಇಷ್ಟಲಿಂಗವನ್ನು ಸಂಶೋಧನೆ ಮಾಡಿದ ಮೇಲೆ ಅವರು ಮೊದಲು ತನ್ನ ಅಕ್ಕ ನಾಗಲಾಂಬಿಕೆಗೆ ಅವರು ಲಿಂಗಧಾರಣೆಯನ್ನು ಮಾಡಿ ದೀಕ್ಷೆಯನ್ನು ಕೊಡ್ತಾರೆ. ಯಾಕೆ ಅಂತಂತಂದರೆ ಅಕ್ಕ ನಾಗಮ್ಮ ಬಸವಣ್ಣನವರಿಗೆ ಬರೀ ಅಕ್ಕ ಆಗಿರಲಿಲ್ಲ, ತಾಯಿ, ಧರ್ಮಗುರು ಆಗಿದ್ದರು. ಯಾಕೆ ಅಂತಂದರೆ ಬಸವಣ್ಣನವರನ್ನು ಪೋಷಣೆ ಮಾಡಿ ಬಸವಣ್ಣನವರ ಒಂದೊಂದು ಹೆಜ್ಜೆ, ಅವರು ಹಿಡ್ತಕ್ಕಂಥ ಒಂದು ಹೆಜ್ಜೆಯನ್ನು ಕೂಡ ಅವರು ಪರೀಕ್ಷೆ ಮಾಡ್ತಾ ಆಧ್ಯಾತ್ಮಿಕ ಉತ್ತುಂಗ ಶಿಖರಕ್ಕೆ ಬಸವಣ್ಣನವರು ಹೇರಬೇಕು ಅಂತಂತಂದರೆ ಅದಕ್ಕೆ ಸಾಕಾರ ರೂಪವಾಗಿ ನಿಂತಂಥವರು ಅಕ್ಕ ನಾಗಮ್ಮನವರು. ಅಕ್ಕ ನಾಗಮ್ಮನವರಿಗೆ ಬಸವಣ್ಣನವರು ಮೊದಲನೆಯದಾಗಿ ಲಿಂಗಧಾರಣೆಯನ್ನು ಮಾಡಿ ದೀಕ್ಷೆಯನ್ನು ಕೊಡ್ತಾರೆ.
ಬಸವಣ್ಣನವರಿಗೆ ನಿಜವಾದ ಗುರುಗಳು ಯಾರು?
ಬಸವಣ್ಣನವರಿಗೆ ನಿಜವಾದ ಗುರುಗಳು ಯಾರೂ ಇಲ್ಲ. ಸಾಮಾನ್ಯವಾಗಿ ನಾವು ಜಾತವೇದ ಮುನಿಗಳು ಬಸವಣ್ಣನವರಿಗೆ ಗುರುಗಳು ಅಂತ ಹೇಳ್ತೀವಿ. ಜಾತವೇದ ಮುನಿಗಳನ್ನು ಸಹ ಏನು ಹೇಳ್ತಾರೆ ಅಂತಂದರೆ, ನಾನು ಬರೀ ಅವರಿಗೆ ಒಂದಷ್ಟು ಅಕ್ಷರಗಳನ್ನು ಕಲಿಸ್ಕೊಟ್ನಪ್ಪ ಅಷ್ಟೇ, ಅವರಿಗೆ ನನಗೆ ಮೀರಿದಂಥ ಜ್ಞಾನ ಅವರಲ್ಲೇ ಇತ್ತು ಬಸವಣ್ಣನವರಿಂದ. ಬಸವಣ್ಣನವರಿಗೆ ನಾನು ಗುರು ಆಗಲಿಕ್ಕೆ ನನಗೆ ಅಷ್ಟೊಂದು ಜ್ಞಾನ ನನಗಿರಲಿಲ್ಲ, ಬಸವಣ್ಣನವರಿಂದಲೇ ಎಷ್ಟೋ ನಾನು ಕಲಿತೆ ಅಂತ ಹೇಳ್ತಾರೆ ಜಾತವೇದ ಮುನಿಗಳು. ಅಂದಾಗ ಜಾತವೇದ ಮುನಿಗಳು ಬರೀ ಅಕ್ಷರಾಭ್ಯಾಸಗಳನ್ನು ಮಾತ್ರ ಮಾಡ್ತಾರೆ. ಅಕ್ಷರ ಅಭ್ಯಾಸವನ್ನು ಮಾಡುವಂಥವ್ರು ಅವರು ಗುರುಗಳು ಅಂತ ಹೇಳೋಕ್ಕಾಗಲ್ಲ ನಾವು, ಅವರು ಶಿಕ್ಷಕರು ಅಂತ ನಾವು ಹೇಳ್ತೀವಿ. ಈಗ ಪಾಠ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಶಿಕ್ಷಕರು. ಏನು ಲೌಕಿಕದ ಜ್ಞಾನದ ABCD ಅಥವಾ ಅ ಆ ಇ ಏನು ಹೇಳ್ಕೊಡ್ತಾರೋ ಅವರೆಲ್ಲರೂ ಕೂಡ ಶಿಕ್ಷಕರು. ಶಿಕ್ಷಕರೇ ಬೇರೆ, ಗುರುಗಳೇ ಬೇರೆ. ಗುರುಗಳು ಯಾರು ಅಂತಂದರೆ ಆಧ್ಯಾತ್ಮಿಕವನ್ನು ಮಾತ್ರ ಹೇಳ್ಕೊಡುವಂಥವ್ರು. ಆತ್ಮ ಮತ್ತು ಪರಮಾತ್ಮನ ಸಂಬಂಧ, ಈ ಜಗತ್ತಿನ ಸಂಬಂಧ, ಈ ಚರಾಚರಗಳ ಸಂಬಂಧ, ಈ ಸೃಷ್ಟಿಯ ಸಂಬಂಧ, ಈ ಸೃಷ್ಟಿಯ ರಹಸ್ಯ, ಇದನ್ನು ಯಾರು ಜ್ಞಾನ ಮಾರ್ಗದಲ್ಲಿ ಪಡ್ಕೊಂಡಿರ್ತಾರೋ ಅಂತಹ ಗುರುಗಳು ಜನಸಾಮಾನ್ಯರಿಗೆ ಜ್ಞಾನವನ್ನು ಕೊಟ್ಟಾಗ, ಪರಮಾತ್ಮನ ಜ್ಞಾನವನ್ನು ಕೊಟ್ಟಾಗ ಅವರ ಶಿಷ್ಯರಾಗ್ತಾರೆ. ಇವರು ಗುರುಗಳಾಗಲ್ಲ, ಇವರು ಮಹಾನ್ ಮಹರ್ಷಿಗಳಾಗ್ತಾರೆ. ಆದ್ರೂ ಸಹ ಅವರಿಗೆ ಗುರುಸ್ಥಾನವನ್ನು ಕೊಡ್ತಾರೆ. ಗುರುಸ್ಥಾನ ಎಲ್ಲರೂ ಕೊಡೋಕ್ಕಾಗಲ್ಲ. ಶಿಕ್ಷಕರ ಸ್ಥಾನ ಬೇಕಾದ್ರೆ ಎಲ್ಲರಿಗೂ ಕೊಡ್ಬೋದು. ಈಗ ಲೌಕಿಕದ್ದು ಹೇಳ್ತಾರೆ, ಲೌಕಿಕ ಜಗತ್ತಿನ ಪಾಠ ಹೇಳ್ಬಿಟ್ರೆ ಅವ್ರಿಗೆ ಗುರು ಅಂತ ಹೇಳೋಕ್ಕಾಗಲ್ಲ, ಶಿಕ್ಷಕ ಆದರು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಜಾತವೇದ ಮುನಿಗಳು ಬಸವಣ್ಣನವರಿಗೆ ಅಕ್ಷರಾಭ್ಯಾಸವನ್ನು ಮಾತ್ರ ಮಾಡಿಸಿದ್ರು. ಆದರೆ ಬಸವಣ್ಣ ಒಂದು ಕಡೆ ಹೇಳ್ತಾರೆ, ಎನ್ನ ಗುರು ಪರಮಗುರು ಶಿವನೇ ಕಂಡಯ್ಯ ಅಂತ ಹೇಳ್ತಾರೆ. ಎನ್ನ ಅಂತರಂಗದ ಜ್ಯೋತಿ ಶಿವನೇ ಕಂಡಯ್ಯ ಅಂತ ಹೇಳ್ತಾರೆ. ಅಂತಂದರೆ ನನಗೆ ಪಾಠ ಮಾಡಿದ್ದು ಆ ಪರಮಾತ್ಮ ಶಿವನೇ, ನನ್ನ ಅಂತರಂಗದ ಜ್ಯೋತಿ ಆ ಪರಮಾತ್ಮನೇ ಶಿವನೇ, ಅವನೇ ಆಗಿದ್ದಾನೆ. ಅದರಿಂದ ನನ್ನ ಗುರು ಪರಮಗುರು ನೀವೇ ಕಂಡಯ್ಯ ಅಂತ ಹೇಳ್ತಾರೆ. ನನಗೆ ಆಧ್ಯಾತ್ಮಿಕ ಗುರುಗಳು ಯಾರೂ ಸಿಗಲಿಲ್ಲಪ್ಪ, ನಾನು ನಿನ್ನನ್ನೇ ಕುರಿತು ನಿನ್ನನ್ನೇ ಧ್ಯಾನಿಸಿ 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 ನಿನ್ನ ಜೊತೆಯೇ ಸಂವಾದ ಮಾಡಿದೆ. ನಾನು ಅಂದರೆ BASAVANNA, ನಾನು ಆ ಪರಮಾತ್ಮ ಶಿವನ ಜೊತೆ ಸಂವಾದ ಮಾಡಿ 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 ನಾನು ಎಲ್ಲ ಜ್ಞಾನವನ್ನು, ನಾನು ದಿವ್ಯ ಜ್ಞಾನವನ್ನು, ಪರಮಜ್ಞಾನವನ್ನು, ಪರಮಾತ್ಮನ ಜ್ಞಾನವನ್ನು ನಾನು ಆ ಪರಮಾತ್ಮ ಶಿವನಿಂದಲೇ ನಾನು ಪಡ್ಕೊಂಡೆ ಅಂತ ಹೇಳ್ಬಿಟ್ಟು ಬಸವಣ್ಣನವರು ಎಲ್ಲ ವಚನಗಳಲ್ಲಿ ಹೇಳ್ತಾರೆ. ಎಲ್ಲ ವಚನಕಾರರು ಸಹ ಬಸವಣ್ಣನವರಿಗೆ ಆ ಪರಮಾತ್ಮ ಶಿವನೇ ಗುರುವಾಗಿ ಇವರಿಗೆ ಟೀಚ್ ಮಾಡ್ದ, ಶಿವನೇ ಟೀಚ್ ಮಾಡ್ದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ದರಿಂದ ಬಸವಣ್ಣನವರಿಗೆ ಗುರುಗಳಿಲ್ಲ, ಆ ಪರಮಾತ್ಮ ಶಿವನೇ ಟೀಚರು.
ಬಸವಣ್ಣನವರು ಸ್ವಇಚ್ಛೆಯಿಂದ ಮದುವೆ ಮಾಡಿಕೊಂಡರಾ?
ಬಸವಣ್ಣನವರು ಸ್ವ ಇಚ್ಛೆಯಿಂದ ಮದುವೆನ ಮಾಡಿಕೊಳ್ಳಿಲ್ಲ. ನೋಡಿ, ಸಾಧಕರಿಗೆ, ಸತ್ಪುರುಷರಿಗೆ, ಶಿವನ ಸಂದೇಶ ವಾಹಕರಿಗೆ, ಅಂದರೆ ಧರ್ಮ ಸಂದೇಶ ವಾಹಕರಿಗೆ ಈ ಕಠಿಣವಾದಂತಹ ಪರೀಕ್ಷೆಗಳು ಎದುರಾಗ್ತವೆ. ಬಹಳ ಕಠಿಣವಾದಂಥದ್ದು ಇದು. ಸಾಧಕರಿಗೆ ಮಾತ್ರ ಕಠಿಣವಾದಂತಹ ಪರೀಕ್ಷೆಗಳು ಎದುರಾಗುತ್ತೆ. ಮಾಯೆ ಈ ಜಗತ್ತನ್ನು ಆಳ್ತಾ ಐತೆ ಅಂತಂದರೆ ಈ ಭೂಮಿಯನ್ನು ಆಳ್ತಾ ಇರ್ತಕ್ಕ ಆ ಮಾಯೆ. ಈ ನಾವೆಲ್ಲರೂ ಆ ಮಾಯೆಯ ಸಾಮ್ರಾಜ್ಯದ ಸದಸ್ಯರಾಗಿಬಿಟ್ಟಿದ್ದೀವಿ. ಮಾಯೆಯ ಗುಲಾಮರಾಗಿ ನಾವಿವತ್ತು ಬದುಕ್ತಾ ಇದ್ದೀವಿ. ಆದರೆ ಈ ಮಾಯೆಯಿಂದ ಬಿಡಿಸಿಕೊಂಡು ಒಬ್ಬ ಮಹಾತ್ಮನಾಗಬೇಕು ಅಂತಂದರೆ, ಆ ಮಹಾದೇವನ ಕಡೆ ಹೋಗಬೇಕು ಅಂತಂದರೆ ಬೇಕಾದಷ್ಟು ನಮಗೆ ಅಡೆತಡೆಗಳು, ಪರೀಕ್ಷೆಗಳು ಎದುರಾಗ್ತವೆ. ಯಾವ ಒಬ್ಬ ಅನುಭವಧಾರ ಮುಮುಕ್ಷು ಯಾರಿಗೆ ಮೋಕ್ಷ ಬೇಕು ಅಂತ ಹೊರಡ್ತಾರಲ್ಲ, ಅಂತಹ ಸಾಧಕ, ಅಂತಹ ಶರಣರಿಗೆ ಎದುರಾಗ್ತಕ್ಕಂಥ ಎಲ್ಲ ಕಷ್ಟಗಳನ್ನು ನಿಭಾಯಿಸಬೇಕು. ಆವಾಗ ಮಾತ್ರ ಅವನು ಗುರಿ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಬಸವಣ್ಣನವರಿಗೆ ಮದುವೆ ಮಾಡ್ಕೊಳ್ಬಾರ್ದು, ನಾನು ಸಂಸಾರದಲ್ಲಿ ಸಿಲುಕಬಾರ್ದು, ನಾನು ಇಹದಲ್ಲಿ ಸುಖವನ್ನು ಪರದಲ್ಲಿ ಸುಖವನ್ನು ನಾನು ಅನುಭವಿಸ್ಬೇಕು ಅಂತಂದರೆ ನಾನು ಶುದ್ಧ ಸನ್ಯಾಸಿ ಆಗಬೇಕು ಅಂತ ಹೇಳಿಬಿಟ್ಟು ಅವರಿಗೆ ಆಸೆ ಇತ್ತು. ಆದರೆ ಶಿವನ ಸಂಕಲ್ಪ ಬೇರೆ ಇತ್ತು.
ಶಿವನ ಸಂಕಲ್ಪ ಏನಿತ್ತು ಅಂತಂದರೆ, ಇವರಿಗೆ ಮದುವೆ ಮಾಡಿಸಿ ಪರಿಪರಿಯಾಗಿ ಪರೀಕ್ಷೆ ಮಾಡಿಸಿ ಬಸವಣ್ಣನವರನ್ನು ಗಂಧದ ಕೋರಡಿನಂತೆ ತೀಡಿ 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 ಶುದ್ಧ ಮಾಡಬೇಕು ಅಂತಕ್ಕಂಥದ್ದು ಪರಮಾತ್ಮನ ಇಚ್ಛೆ ಆಗಿತ್ತು. ಬಸವಣ್ಣನವರು ನನಗೆ ಮದುವೆ ಬೇಡ ಅಂತ ಹೇಳ್ತಾರೆ. ಆದರೆ ಜಾತವೇದ ಮುನಿಗಳು ಹೇಳ್ತಾರೆ, ನೋಡಪ್ಪ, ಇದು ಶಿವನಾಜ್ಞೆ, ನೀನು ಗೃಹಸ್ಥನಾಗಬೇಕು. ಆದರೆ ಗೃಹಸ್ಥಾಶ್ರಮದಲ್ಲಿ ನೀನು ಹೆಂಗೆ ಆ ಕಟ್ಟುಪಾಡುಗಳನ್ನು ಮೀರಿ, ಆ ನಿಯಮಗಳನ್ನು ಮೀರಿ ನೀನು ಹೋಗ್ತೀಯ ಅಂತಕ್ಕಂಥದ್ದನ್ನು ಕೂಡ ನಿನಗೊಂದು ಪರೀಕ್ಷೆ. ಆದ್ದರಿಂದ ನೀನು ಗೃಹಸ್ಥಾಶ್ರಮ ಪ್ರವೇಶ ಮಾಡಿದ್ರೂ ಸಹ ನೀನು ಗೃಹಸ್ಥನಾಗದಂತೆ, ಯಾವುದಕ್ಕೂ ಅಂಟಿಕೊಳ್ಳದಂತೆ, ಈ ಜಗತ್ತಿನ ಜನರ ಈ ಸಾಮಾನ್ಯ ಚಟುವಟಿಕೆಗಳಿಗೆ ನೀನು ಬಂದಿಯಾಗದಂತೆ ನೀನು ಅದನ್ನು ದಾಟಿ ಮೀರಿ ಹೋಗುವಂಥದ್ದು ನಿನ್ನ ಮುಂದಿನ ಗುರಿ. ಆದ್ದರಿಂದ ಈ ಪರೀಕ್ಷೆ ನೀನು ಗೆಲ್ಲಬೇಕು, ನೀನು ಮದುವೆ ಮಾಡಿಕೊಳ್ಳೇಬೇಕು ಅಂಥೇಳಿ ಅವರು ಅವರ ಸೋದರ ಮಾವನ ಮಗಳು ಗಂಗಾಂಬಿಕೆಯನ್ನು ಅವರು ಮದುವೆ ಮಾಡಿಕೊಳ್ಳುವಂತಹ ಸಂದರ್ಭ ಬರ್ತದೆ. ಆವಾಗ ಬಸವಣ್ಣನವರು ಒಲ್ಲದ ಮನಸ್ಸಲ್ಲಿ ಆ ಮದುವೆಗೆ ಒಪ್ಕೊಳ್ತಾರೆ.